Welcome to Smart Syllabus ವಿದ್ಯಾರ್ಥಿಗಳು. ನಾವು ನಿಮ್ಮ ಏಳನೇ ತರಗತಿಯ ಗಣಿತ ಭಾಗ ಒಂದರಿಂದ ನಾಲ್ಕನೇ ಅಧ್ಯಾಯ ಸರಳ ಸಮೀಕರಣಗಳು ಈ ಒಂದು ಅಧ್ಯಾಯದ ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದನ್ನ ಬಿಡಿಸ್ಕೊಳ್ತಾ ಇದ್ದೀವಿ. ಈಗಾಗಲೇ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಎರಡು ವಿಡಿಯೋಗಳು ಚಾನಲ್ ಇವೆ, ಸೊ ಅವುಗಳೆಲ್ಲ ನೋಡಿ. ಅದೇ ರೀತಿ ಮುಂದೆಯೂ ಸಹ ಬಹಳಷ್ಟು ವಿಡಿಯೋಗಳು ಬರುವು, ಅವನ್ನೆಲ್ಲ ನೋಡಿ. ಅದಲ್ಲದೆ ವಿಜ್ಞಾನ ಹಾಗೂ ಗಣಿತಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ವಿಡಿಯೋ ನಮ್ಮ ಚಾನಲ್ ನಲ್ಲಿವೆ, ಎಲ್ಲವನ್ನೂ ನೋಡಿ ತಮ್ಮ ಸೆಮಿಸ್ಟರ್ನ ಬೆಸ್ಟ್ ಮಾಡ್ಕೋಬೇಕು. ವಿದ್ಯಾರ್ಥಿಗಳೇ, ಇವತ್ತು ಈ ಒಂದು ವಿಡಿಯೋದಿಂದ ನಾವು ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದರ ಎರಡನೇ ಪ್ರಶ್ನೆಯನ್ನ ಮುಂದುವರಿಸೋಣ. ಸೊ ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನು ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋವನ್ನ ಶೇರ್ ಮಾಡಿ. ಹಾ, ವಿಡಿಯೋವನ್ನ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇದನ್ನ ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳೇ, ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದು ಸರಳ ಸಮೀಕರಣಗಳಲ್ಲಿರುವಂತ ಒಂದು ಅಭ್ಯಾಸ. ಸೊ ಎರಡನೇ ಒಂದು ಪ್ರಶ್ನೆ, ಈಗಾಗಲೇ ಮೊದಲನೇ ಒಂದು ಪ್ರಶ್ನೆ ಹಿಂದಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿದುಕೊಂಡಿದ್ದೀವಿ. ಸೊ ಎರಡನೇ ಪ್ರಶ್ನೆ ಏನಿದೆಪ್ಪ ಅಂತಂದ್ರೆ, ಆವರಣದಲ್ಲಿನ ಬೆಲೆಗಳು ನೀಡಿರುವ ಸಮೀಕರಣಗಳಿಗೆ ಪರಿಹಾರವಾಗುತ್ತದೆಯೇ ಅಥವಾ ಇಲ್ಲವೇ ಪರೀಕ್ಷಿಸಿ. ವಿದ್ಯಾರ್ಥಿಗಳ, ಇದು ಎಕ್ಸಾಕ್ಟ್ ಆಗಿ ಮೊದಲನೇ ಒಂದು ಸಮಸ್ಯೆ ಪ್ರಕಾರನೇ ಇದೆ. ಸೊ ಹಿಂದಿನ ಒಂದು ಸಮಸ್ಯೆಯಲ್ಲಿ ಒಂದು ಕೋಷ್ಟಕವನ್ನು ನೀಡಲಾಗಿತ್ತು, ಆದ್ರೆ ಇಲ್ಲಿ ಈ ರೀತಿ ಸಮಸ್ಯೆಗಳನ್ನ ನೀಡಲಾಗಿದೆ. ಬನ್ನಿ ಒಂದೊಂದೇ ಸಮಸ್ಯೆಗಳನ್ನ ಬಿಡಿಸಿಕೊಳ್ಳೋಣ. ವಿದ್ಯಾರ್ಥಿಗಳ, ಈ ಒಂದು ಎರಡನೇ ಮುಖ್ಯ ಪ್ರಶ್ನೆಗೆ ಆರು ಸಮಸ್ಯೆಗಳಿವೆ. ಒಂದೊಂದನ್ನ ನಾವು ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಸಿ ಮೊದಲನೇ ಒಂದು ಸಮಸ್ಯೆ ಏನನ್ನ ನೀಡಲಾಗಿದೆ ಅಂತಂದ್ರೆ n plus five equal to nineteen. ಇದರ ಅರ್ಥ ಎನ್ ಪ್ಲಸ್ ಐದು ಈಕ್ವಲ್ ಟು ಹತ್ತೊಂಬತ್ತು. ಇಲ್ಲಿ ಬ್ರಾಕೆಟ್ ನಲ್ಲಿ ಎನ್ ನ ಒಂದು ಬೆಲೆಯನ್ನು ನೀಡಲಾಗಿದೆ. ಈ ಬೆಲೆಯನ್ನೇ ನಾವು ಇಲ್ಲಿ ಆದೇಶಿಸಿ ಅದನ್ನ ಚೆಕ್ ಮಾಡ್ಕೋಬೇಕು, ಇದು ಇದರ ಪರಿಹಾರವೇ ಅಥವಾ ಅಲ್ಲ ಅಂತ. ಸೊ ಇದನ್ನ ಯಾವ ಪ್ರಕಾರ ಚೆಕ್ ಮಾಡ್ಕೋಬೇಕು ಒಂದೊಂದೇ ಸ್ಟೆಪ್ಸ್ ನ ಹೇಳ್ತಾ ಹೋಗ್ತೀನಿ, ಗಮನಿಸಿ, ಸ್ವಲ್ಪ ಕಾನ್ಸಂಟ್ರೇಟ್ ಆಗಿ ನೋಡಿ, ಈಸಿಯಾಗಿ ತಮಗೆ ಅರ್ಥ ಆಗುವುದು. Okay, solution. ಮೊದಲಿಗೆ ವಿದ್ಯಾರ್ಥಿಗಳು, ನಾವು ಹಿಂದಿನ ಒಂದು ಮೊದಲನೇ ವಿಡಿಯೋದಲ್ಲಿ ಈ ಎಲ್ ಎಚ್ ಎಸ್ ಮತ್ತು ಆರ್ ಎಚ್ ಎಸ್ ನ ಅರ್ಥವನ್ನ ತಿಳಿದುಕೊಂಡಿದ್ದೀವಿ. ಸೊ ಇಲ್ಲಿ ಇರುವಂತ ಈ ಒಂದು ಭಾಗವನ್ನು ನಾವು ಎಲ್ ಎಚ್ ಎಸ್ ಅಂತ ತಿಳಿದುಕೊಳ್ಳೋಣ. ಸೊ ಇದು ಆರ್ ಎಚ್ ಎಸ್, ಏಕೆಂದರೆ ಇದು ರೈಟ್ ಹ್ಯಾಂಡ್ ಸೈಡ್ ನಲ್ಲಿದೆ, ನಿಮ್ಮ ಒಂದು ಬಲಗಡೆಯಲ್ಲಿದೆ, ಅಲ್ಲದೆ ಇದು ನಿಮ್ಮ ಎಡಗಡೆ ಇದೆ. ಸೊ ಇದು ಲೆಫ್ಟ್ ಹ್ಯಾಂಡ್ ಸೈಡ್ ನಲ್ಲಿ ಇದೆ. ಸೊ ಮೊದಲಿನ ಏನ್ ಮಾಡ್ಕೊಳ್ಳೋಣ, ಎಲ್ ಎಚ್ ಎಸ್ ಅನ್ನ ಬರ್ಕೊಳ್ಳೋಣ. L H S equal to n plus ಐದು ಈಕ್ವಲ್ ಟು, ಇಲ್ಲಿ ಎನ್ ನ ಬೆಲೆಯನ್ನು ಒಂದು ಅಂತ ನೀಡಲಾಗಿದೆ, ಅದನ್ನು ಇಲ್ಲಿ ಆದೇಶಿಸಿ. ಎನ್ ಎಂದರೆ ಒಂದು, ಒಂದು ಪ್ಲಸ್ ಐದು ಈಕ್ವಲ್ ಟು ಒಂದು ಪ್ಲಸ್ ಐದು ಎಷ್ಟು? ಇದು ಆರು. ಈಗ ಆರ್ ಎಚ್ ಎಸ್ ನ ತೆಗೆದುಕೊಳ್ಳಿ. ಆರ್ ಎಚ್ ಎಸ್ ಎಷ್ಟು? ಆರ್ ಎಚ್ ಎಸ್ ಇದು ಹತ್ತೊಂಬತ್ತು. ನಮ್ಮ ಎಲ್ ಎಚ್ ಎಸ್ ನ ಉತ್ತರ ಆರು, ಆರ್ ಎಚ್ ಎಸ್ ನ ಉತ್ತರ ಹತ್ತೊಂಬತ್ತು. ಎರಡು ಸೇಮ್ ಆಗಿದೆ, ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಇಲ್ವಲ್ಲ? ಇದರ ಅರ್ಥ ಏನು? ಆದ್ದರಿಂದ ಎಲ್ ಎಚ್ ಎಸ್ ಸಮವಾಗಿಲ್ಲ, ನಾವಿದನ್ನ not equal to ಅಂತ ಬರಿತೀವಿ ಆರ್ ಎಚ್ ಎಸ್ಗೆ. ಇದರ ಅರ್ಥ ಇದು ಇದರ ಪರಿಹಾರ ಆಗಿಲ್ಲ. ಆದ್ದರಿಂದ ಎನ್ ಈಕ್ವಲ್ ಟು ಒನ್ ಪರಿಹಾರವಾಗಿಲ್ಲ. ತಿಳಿತಲ್ಲ ವಿದ್ಯಾರ್ಥಿಗಳು? ಇಷ್ಟೇ. ಪ್ರತಿಯೊಂದು ಸಮಸ್ಯೆಯಲ್ಲಿ ಎಲ್ ಎಚ್ ಎಸ್ ಮತ್ತು ಆರ್ ಎಚ್ ಎಸ್ ಸಮವಾಗಿವೆ ನಾವು ಚೆಕ್ ಮಾಡ್ಕೋಬೇಕು. ಸಮವಾಗಿದ್ರೆ ಪರಿಹಾರವಾಗಿದೆ, ಸಮವಾಗಿಲ್ಲಪ್ಪ ಅಂತಂದ್ರೆ ಪರಿಹಾರವಾಗಿಲ್ಲ ಅಂತ ಬರೆದ್ಬಿಡ್ಬೇಕು. ಈಗ ನೋಡಿ ಎರಡನೇ ಒಂದು ಸಮಸ್ಯೆ ಸೊಲ್ಯೂಷನ್ ಅನ್ನು ಬರೆದುಕೊಳ್ಳೋಣ. ಮತ್ತೆ ಇದು ಎಲ್ ಎಚ್ ಎಸ್, ಈ ಹತ್ತೊಂಬತ್ತಿದು ಆರ್ ಎಚ್ ಎಸ್. ಓಕೆ, ಮೊದಲೇ ಎಲ್ ಎಚ್ ಎಸ್ ನ ಬರ್ಕೊಂಡ್ಬಿಡಿ. ಎಲ್ ಎಚ್ ಎಸ್ ಏನು? ಎಲ್ ಎಚ್ ಎಸ್ ಏಳು ಎನ್ ಪ್ಲಸ್ ಐದು. ಹಾ, ಒಂದು ವಿಷಯ ನೆನಪಿಟ್ಕೊಳ್ಳಿ, ಹಿಂದಿನ ಎರಡು ವಿಡಿಯೋಲಿ ಇದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡಿದೀವಿ. ಅದೇನಪ್ಪಾ ಅಂತಂದ್ರೆ ಏಳು ಮತ್ತು ಎನ್ ನ ಮಧ್ಯದಲ್ಲಿ ಗುಣಾಕಾರ ಚಿಹ್ನೆ ಇರುತ್ತದೆ. ನೆನಪಿಟ್ಕೊಂಡ್ಬಿಡಿ, ಗುಣಾಕಾರ ಚಿಹ್ನೆ. ಸೊ ಈಕ್ವಲ್ ಟು ಏಳು ಗುಣಾಕಾರ ಎನ್. ಎನ್ ಅಂದ್ರೆ ಎಷ್ಟು ನೋಡಿ, ಎನ್ ಅಂದ್ರೆ ಮೈನಸ್ ಏಳು ಅಂತ ನೀಡಲಾಗಿದೆ. ಸೊ ನಾವು ಅದನ್ನ ಬ್ರಾಕೆಟ್ ನಲ್ಲಿ ಬರೆದುಕೊಳ್ಳೋಣ. ಯಾಕಪ್ಪ ಅಂದ್ರೆ ಬ್ರಾಕೆಟ್ ಹಾಕಿದ್ರೆ ಅರ್ಥ ಇಲ್ಲಿ ಗುಣಾಕಾರ ಕ್ರಿಯೆದಂತ ಅರ್ಥ. ಪ್ಲಸ್ ಐದು ಈಕ್ವಲ್ ಟು ಇವೆರಡನ್ನ ಗುಣಾಕಾರ ಮಾಡ್ಕೊಂಡ್ಬಿಡಿ. ಹೊರಗಿನ ಚಿಹ್ನೆ ಮತ್ತು ಒಳಗಿನ ಚಿಹ್ನೆನ ಗುಣಾಕಾರ ಮಾಡಿ. ಪ್ಲಸ್ ಇಂಟು ಮೈನಸ್ ಮೈನಸ್ ಏಳು ಗುಣಾಕಾರ ಎರಡು ಇದು ಹದಿನಾಲ್ಕು ಪ್ಲಸ್ ಐದು ಈಕ್ವಲ್ ಟು ಮೈನಸ್ ಹದಿನಾಲ್ಕು ಪ್ಲಸ್ ಐದು. ಹಾ, ಪೂರ್ಣಾಂಕಗಳನ್ನ ಮರಿಬಾರದು. ಪೂರ್ಣಾಂಕಗಳಲ್ಲಿ ನಾವು ಇಂಥ ಬಹಳಷ್ಟು ಸಮಸ್ಯೆಗಳನ್ನ ಬಿಡಿಸ್ಕೊಂಡಿದ್ದೀವಿ. ಎರಡು ಸಂಖ್ಯೆಗಳ ಚಿಹ್ನೆಗಳು ಬೇರೆ ಬೇರೆ ಆಗಿದ್ದರೆ ಅವುಗಳನ್ನ ಮೈನಸ್ ಮಾಡ್ಕೋಬೇಕು ಹಾಗೂ ಬಂದಂತ ಉತ್ತರಕ್ಕೆ ದೊಡ್ಡ ಸಂಖ್ಯೆ ಚಿಹ್ನೆಯನ್ನ ಬರಿಬೇಕು, ಹೌದಲ್ಲ? ಸೊ ಹದಿನಾಲ್ಕರ ಚಿಹ್ನೆ ಮೈನಸ್, ಐದರ ಚಿಹ್ನೆ ಪ್ಲಸ್, ಇವೆರಡನ್ನ ಮೈನಸ್ ಮಾಡ್ಕೊಂಡ್ಬಿಡೋಣ. ಹದಿನಾಲ್ಕರಲ್ಲಿ ಐದು ಮೈನಸ್ ಆದರೆ ಉಳಿಯುವುದು ಒಂಬತ್ತು. ಸೊ ಇಲ್ಲಿ ದೊಡ್ಡ ಸಂಖ್ಯೆ ಯಾವುದು? ಹದಿನಾಲ್ಕು. ಅದರ ಚಿಹ್ನೆ ಮೈನಸ್, ಉತ್ತರ ಬಂದ್ಬಿಟ್ಟು ಮೈನಸ್ ಒಂಬತ್ತು. ಇದು ನಮ್ಮ ಎಲ್ ಎಚ್ ಎಸ್. ಈಗ ಆರ್ ಎಚ್ ಎಸ್ ನೋಡಿ, ಆರ್ ಎಚ್ ಎಸ್ ಎಷ್ಟಿದೆ? ಇದು ಹತ್ತೊಂಬತ್ತು. ಸ್ವಲ್ಪ ಇವೆರಡನ್ನ ಕಂಪೇರ್ ಮಾಡಿ, ಹೋಲಿಕೆ ಮಾಡಿ. ಎಲ್ ಎಚ್ ಎಸ್ ಮತ್ತು ಆರ್ ಎಚ್ ಎಸ್ ಸಮವಾಗಿವೆ ಇಲ್ವಲ್ಲ? ಸೊ ಅದನ್ನ ಬರ್ಕೊಂಡ್ಬಿಡಿ. ಆದ್ದರಿಂದ L H S not equal to, so ಇದು ಸಮವಾಗಿಲ್ಲ ಯಾವುದಕ್ಕೆ? ಆರ್ ಎಚ್ ಎಸ್ಗೆ ಸಮವಾಗಿಲ್ಲ. ಇದರ ಅರ್ಥ ಏನು? ಎನ್ ಈಕ್ವಲ್ ಟು ಮೈನಸ್ ಎರಡು, ಇದು ಸಹ ಪರಿಹಾರವಾಗಿಲ್ಲ. ತಿಳಿದಲ್ಲ ವಿದ್ಯಾರ್ಥಿಗಳೇ? ಸೊ ಇದು ಎರಡನೇ ಮುಖ್ಯ ಪ್ರಶ್ನೆಯಲ್ಲಿ ಎರಡು ಸಮಸ್ಯೆಗಳು. ಇನ್ನು ಮುಂದಿನ ಸಮಸ್ಯೆ ಈಗ ನೋಡಿ ಸಿ ಸಮಸ್ಯೆ. ಓಕೆ, ಮೊದಲಿಗೆ ಸೊಲ್ಯೂಷನ್ ಬರ್ಕೊಳ್ಳೋಣ. ಓಕೆ, ಕೊಟ್ಟಂತಹ ಈ ಭಾಗ ನಾವು ಎಲ್ ಎಚ್ ಎಸ್ ಅಂತ ಬರ್ಕೋಬೇಕು. ಲೆಫ್ಟ್ ಹ್ಯಾಂಡ್ ಸೈಡ್ ಏನಿದೆ ಎಲ್ ಎಚ್ ಎಸ್? ಇದು ಏಳು ಎನ್ ಪ್ಲಸ್ ಐದು. ಈಗ ಏನನ್ನ ಬೆಲೆ ಎರಡು, ಸೊ ಅದನ್ನ ಆದೇಶಿಸಿ ಬಿಡಿ. ಈಕ್ವಲ್ ಟು ಏಳು, ಎನ್ ಎಂದರೆ ಎರಡು ಪ್ಲಸ್ ಐದು ಈಕ್ವಲ್ ಟು, ಈಗಾಗಲೇ ಹೇಳಲಾಗಿದೆ ಈ ಬ್ರಕೆಟ್ನ ಇದರ ಅರ್ಥ ಇಲ್ಲಿ ಗುಣಾಕಾರ ಕ್ರಿಯೆ ಇದೆ ಅಂತ ಅರ್ಥ. ಸೊ ಏಳು ಮತ್ತು ಎರಡನ್ನ ಗುಣಾಕಾರ ಮಾಡ್ಕೊಂಡ್ಬಿಡಿ. ಏಳು ಗುಣಾಕಾರ ಎರಡು ಹದಿನಾಲ್ಕು ಪ್ಲಸ್ ಐದು ಈಕ್ವಲ್ ಟು ಹದಿನಾಲ್ಕು ಪ್ಲಸ್ ಐದು ಎಷ್ಟು? ಹತ್ತೊಂಬತ್ತು. ಇದು ನಮ್ಮ ಎಲ್ ಎಚ್ ಎಸ್ ನ ಒಂದು ಉತ್ತರ. ಈಗ ಆರ್ ಎಚ್ ಎಸ್ ನ ಬರ್ಕೊಳ್ಳಿ, ಇದು ಹತ್ತೊಂಬತ್ತು. ಆರ್ ಎಚ್ ಎಸ್ ಇದು ಹತ್ತೊಂಬತ್ತು. ಎರಡನ್ನ ಹೋಲಿಕೆ ಮಾಡಿ, ಎರಡು ಎಕ್ಸಾಕ್ಟ್ಲಿ ಸೇಮ್ ಇದೆ ಹೌದಲ್ಲ? ಇಲ್ಲಿ ಹತ್ತು ಪ್ಲಸ್ ಹತ್ತೊಂಬತ್ತು, ಇಲ್ಲಿಯೂ ಸಹ ಪ್ಲಸ್ ಹತ್ತೊಂಬತ್ತು. ಇದರ ಅರ್ಥ ಏನು? ಆದ್ದರಿಂದ L H S equal to R H S. ಇದರ ಅರ್ಥ ಏನು? ಎನ್ ಈಕ್ವಲ್ ಟು ಎರಡು. ಇದು ಸಮೀಕರಣದ ಪರಿಹಾರವಾಗಿದೆ. ತಿಳಿತಲ್ಲ ವಿದ್ಯಾರ್ಥಿಗಳೇ? ಸೊ ಇದು ಸಿ ಸಮಸ್ಯೆ. ಇನ್ನು ಡಿ ಸಮಸ್ಯೆ ತೆಗೆದುಕೊಳ್ಳೋಣ. ಸೊಲ್ಯೂಷನ್ ಮೊದಲಿಗೆ ಎಲ್ ಎಚ್ ಎಸ್ ಬರ್ಕೊಳ್ಳಿ. ಎಲ್ ಎಚ್ ಎಸ್ ಎಷ್ಟು? ನಾಲ್ಕು ಪಿ ಮೈನಸ್ ಮೂರು ಈಕ್ವಲ್ ಟು ನಾಲ್ಕು ಪಿ ನ ಬೆಲೆ ಇದು ಒಂದು ಅಂತ ನೀಡಲಾಗಿದೆ, ಬರ್ಕೊಂಡ್ಬಿಡಿ. ಒಂದು ಮೈನಸ್ ಮೂರು ಈಕ್ವಲ್ ಟು ಇವೆರಡನ್ನ ಗುಣಾಕಾರ ಮಾಡ್ಕೊಳ್ಳಿ. ನಾಲ್ಕು ಇಂಟು ಒಂದು ಇದು ನಾಲ್ಕು ಮೈನಸ್ ಮೂರು ಎಷ್ಟು ಬಂತು ಉತ್ತರ? ವೆರಿ ಗುಡ್, ಇದು ಒಂದು. ಇದರ ಅರ್ಥ ಎಲ್ ಎಚ್ ಎಸ್ ನ ಬೆಲೆ ಒಂದು. ಈಗ ಆರ್ ಎಚ್ ಎಸ್ ಬರ್ಕೊಳ್ಳಿ. ಆರ್ ಎಚ್ ಎಸ್ ನ ಬೆಲೆ ಎಷ್ಟು? ಇದು ಹದಿಮೂರು. ಎರಡನ್ನ ಹೋಲಿಕೆ ಮಾಡಿ, ಡಿಫ್ರೆಂಟ್ ಆಗಿದೆ. ಇದರ ಅರ್ಥ ಏನು? L H S is not equal to ಸಮವಾಗಿಲ್ಲ R H ಎಸ್ಗೆ. ಇದರ ಅರ್ಥ ಪಿ ಈಕ್ವಲ್ ಟು ಒಂದು ಪರಿಹಾರವಾಗಿಲ್ಲ. ತಿಳಿತಲ್ಲ ವಿದ್ಯಾರ್ಥಿಗಳೇ? ಇದು ಡಿ ಸಮಸ್ಯೆ. ಎಷ್ಟು ಈಸಿ ಆಗಿವೆ ನೋಡಿ. ಸ್ವಲ್ಪ ನಿಮಗೆ ಎಲ್ ಎಚ್ ಎಸ್ ಮತ್ತು ಆರ್ ಎಚ್ ಎಸ್ ನ ಹೋಲಿಕೆ ಮಾಡುವಂತ ಈ ವಿಧಾನ ಇದೆಯಲ್ಲ, ಇದನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೋಬೇಕು. ಅಂದಾಗ ಈ ಸಮಸ್ಯೆಗಳು ನಮಗೆ ಈಸಿಯಾಗಿ ಅರ್ಥ ಆಗು. ಹಾ, ಇಂಥ ಸಮಸ್ಯೆಗಳು not only in the seventh standard, ನಿಮ್ಮ ಏಯ್ತ್ ನೈನ್ತ್ ಹಾಗೂ ಟೆಂತ್ ನಲ್ಲಿ ಬಹಳ ಹೆಲ್ಪ್ ಆಗುವಂತ ಇದೊಂದು ಸಮಸ್ಯೆ. ಏಕೆಂದ್ರೆ ತಾವಿಲ್ಲಿ ಬಹಳಷ್ಟು ಹೊಸ ಹೊಸ ಐಡಿಯಾಗಳನ್ನ ತಿಳ್ಕೊಳ್ತಾ ಇದ್ದೀರಾ ಈ ಸರಳ ಸಮೀಕರಣಕ್ಕೆ ಸಂಬಂಧಪಟ್ಟಂತೆ. ಸೊ ಚೆನ್ನಾಗಿ ತಿಳ್ಕೊಂಡ್ಬಿಡಿ. ಮತ್ತೆ ತಿಳಿಲಿಲ್ಲಪ್ಪ ಅಂತಂದ್ರೆ ಮತ್ತೊಮ್ಮೆ ವಿಡಿಯೋನ ನೋಡಿ ಈ ಒಂದು ಪಾಯಿಂಟ್ಗಳನ್ನ ಕ್ಲಿಯರ್ ಮಾಡ್ಕೊಂಡ್ಬಿಡಿ. ಓಕೆ, ಸೊ ಇದು ನಾಲ್ಕನೇ ಸಮಸ್ಯೆಗೆ ಎಂಡ್ ಆಯ್ತು. ಇನ್ನು ಈ ಸಮಸ್ಯೆ ಸೊ ಇಲ್ಲಿ ನೋಡ್ಬೋದು ಈ ಸಮಸ್ಯೆ ಸೊಲ್ಯೂಷನ್. ಮೊದಲಿಗೆ ನಾನ್ ಮಾಡ್ತೀವಿ, ಎಲ್ ಎಚ್ ಎಸ್ ಬರ್ಕೊಳ್ತೀವಿ. ಏನು ಎಲ್ ಎಚ್ ಎಸ್? ನಾಲ್ಕು ಪಿ ಮೈನಸ್ ಮೂರು. ನೆಕ್ಸ್ಟ್ ನಾಲ್ಕು ಪಿ ನ ಬೆಲೆಯನ್ನ ಆದೇಶಿಸಬೇಕು. ಇದು ಮೈನಸ್ ನಾಲ್ಕು ಮೈನಸ್ ಮೂರು ಈಕ್ವಲ್ ಟು ಎರಡನ್ನ ಗುಣಾಕಾರ ಮಾಡ್ಕೊಳ್ಳಿ, ಪ್ಲಸ್ ಇಂಟು ಮೈನಸ್ ಮೈನಸ್ ನಾಲ್ಕು ಇಂಟು ನಾಲ್ಕು ಹದಿನಾರು. ಈ ಮೈನಸ್ ಮೂರು ಅದೇ ರೀತಿ ಬರ್ಕೊಂಡ್ಬಿಡಿ, ಈಕ್ವಲ್ ಟು. ಇದೆ ನೋಡಿ ಮತ್ತೆ ಪೂರ್ಣಾಂಕದ ಐಡಿಯಾ, ಎರಡು ಸಂಖ್ಯೆಗಳು ಸೇಮ್ ಚಿಹ್ನೆ ಹೊಂದಿದಾಗ ಅವುಗಳನ್ನ ನಾವು ಕೂಡಿಸಬೇಕು, ಹೌದಲ್ಲ? ಸೊ ಎರಡನ್ನ ಕೂಡಿಸ್ಕೊಂಡ್ಬಿಡಿ, ಹದಿನಾರು ಪ್ಲಸ್ ಮೂರು ಇದು ಹತ್ತೊಂಬತ್ತು. ಎರಡು ಸಂಖ್ಯೆ ಯಾವ ಚಿಹ್ನೆ ಹೊಂದಿರ್ತಾವಲ್ಲ ಅದೇ ಚಿಹ್ನೆ ನಾವಿಲ್ಲಿ ಬರ್ಕೋಬೇಕು. ಹಾ, ಎಷ್ಟು ವಿದ್ಯಾರ್ಥಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಅಂತ ಬರೆದ್ಬಿಡ್ತಾರೆ, ಅದು ತಪ್ಪು. ಇಲ್ಲಿ ನಾವು ಸಂಖ್ಯೆಗಳನ್ನ ಗುಣಾಕಾರ ಮಾಡ್ತಾ ಇಲ್ಲ, ಸೊ ಅದಕ್ಕಾಗಿ ಚಿಹ್ನೆಗಳನ್ನ ಗುಣಾಕಾರ ಮಾಡ್ಕೋಬೇಡಿ. ಇವುಗಳನ್ನ ನಾವು ಕೂಡಿಸ್ತಾ ಇದೀವಿ. ಸೊ ಕೂಡಿಸಿದಾಗ ಎರಡು ಸಂಖ್ಯೆ ಇರುವಂತ ಸೇಮ್ ಚಿಹ್ನೆಯನ್ನು ನಾವಿಲ್ಲಿ ಬರೆಯಬೇಕು, ರೂಲ್ಸ್ ನೆನಪಿರ್ಬೇಕು. ಸೊ ಇದರ ಅರ್ಥ ನಮ್ಮ ಎಲ್ ಎಚ್ ಎಸ್ ಮೈನಸ್ ಹತ್ತೊಂಬತ್ತು. ಇನ್ನು ಆರ್ ಎಚ್ ಎಸ್ ಎಷ್ಟಿದೆ ನೋಡಿ, ಇದು ಹದಿಮೂರು, ಹೌದಲ್ಲ? ಈಗ ಎಲ್ ಎಚ್ ಎಸ್ ಮತ್ತು ಆರ್ ಎಚ್ ಎಸ್ ನ ಹೋಲಿಕೆ ಮಾಡ್ಕೊಳ್ಳಿ, ಎರಡು ಡಿಫ್ರೆಂಟ್ ಆಗಿವೆ. ಇದರ ಅರ್ಥ ಆದ್ದರಿಂದ L H S is not equal to R H S. So ಎರಡು ಬದಿಯಲ್ಲಿ ಇದು ಸೇಮ್ ಆಗಿಲ್ಲ. ಇದರ ಅರ್ಥ ಏನು? That implies P equal to minus four ಪರಿಹಾರ ಏನು ವಾಗಿಲ್ಲ. ತಿಳಿತಲ್ಲ ವಿದ್ಯಾರ್ಥಿಗಳೇ, ಇದು ಈ ಸಮಸ್ಯೆ. ಇನ್ನು ಕೊನೆಯದಾಗಿ ಎಫ್ ಸಮಸ್ಯೆಯನ್ನು ತಿಳಿದುಕೊಳ್ಳೋಣ ಬನ್ನಿ. ಸೊಲ್ಯೂಷನ್, ಇಲ್ಲಿ ಎಲ್ ಎಚ್ ಎಸ್ ಇದು ನಾಲ್ಕು ಪಿ ಮೈನಸ್ ಮೂರು. ಸೊ ಇದು ಎಕ್ಸಾಕ್ಟ್ ಆಗಿ ಈ ಒಂದು ಈ ಸಮಸ್ಯೆ ರೀತಿಯಲ್ಲಿ ಇದು ಈ ಸಮೀಕರಣ ಸಹ. ಸೊ ಈಕ್ವಲ್ ಟು ನಾಲ್ಕು, ಇಲ್ಲಿ ಪಿ ನ ಬೆಲೆಯನ್ನು ಸೊನ್ನೆ ಅಂತ ನೀಡಲಾಗಿದೆ. ಸೊ ಅದನ್ನ ಬರೆದುಕೊಳ್ಳೋಣ, ಸೊನ್ನೆ ಮೈನಸ್ ಮೂರು ಈಕ್ವಲ್ ಟು ನಾಲ್ಕು ಇಂಟು ಸೊನ್ನೆ ಸೊನ್ನೆ, ಈ ಮೈನಸ್ ಮೂರನ್ನ ಹಾಗೆಯೇ ಬರ್ಕೊಂಡ್ಬಿಡಿ, ಈಕ್ವಲ್ ಟು ಸೊನ್ನೆ ಮೈನಸ್ ಮೂರು. ವಿದ್ಯಾರ್ಥಿಗಳು ಸೊನ್ನೆಗೆ ಬೆಲೆನೇ ಇಲ್ಲ, ಇದಕ್ಕಾಗಿ ಉಳಿಯುವುದು ಜಸ್ಟ್ ಮೈನಸ್ ಮೂರು. ಇದು ಎಲ್ ಎಚ್ ಎಸ್. ಈಗ ಆರ್ ಎಚ್ ಎಸ್ ಬರ್ಕೊಳ್ಳಿ, ಆರ್ ಎಚ್ ಎಸ್ ಎಷ್ಟು? ಇದು ಹದಿಮೂರು. ಈಗ ಎರಡನ್ನ ಹೋಲಿಕೆ ಮಾಡ್ಕೊಂಡು ನೋಡಿ, ಡೆಫಿನೆಟ್ ಆಗಿ ಎರಡು ಬೇರೆಯಾಗಿವೆ. ಇದರ ಅರ್ಥ L H S is not equal to R H S. ಇದರ ಅರ್ಥ ಏನು? ಈ ಕೊಟ್ಟಂತ ಒಂದು ಪಿ ನ ಬೆಲೆಯು ಪರಿಹಾರವಾಗಿಲ್ಲ. ಇದರ ಅರ್ಥ ಪಿ ಈಕ್ವಲ್ ಟು ಝೀರೋ ಇದು ಪರಿಹಾರವಾಗಿಲ್ಲ.
ವಾಗಿಲ್ಲ. ತಿಳಿತಲ್ಲ ವಿದ್ಯಾರ್ಥಿಗಳೇ, ಇದು ಎಫ್ ಸಮಸ್ಯೆ. ಇದರೊಂದಿಗೆ ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದರ ಎರಡನೇ ಮುಖ್ಯ ಸಮಸ್ಯೆನ ಕಂಪ್ಲೀಟ್ ಮಾಡ್ಕೊಂಡಿದ್ದೀವಿ. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಣ. ಮುಂದಿನ ವಿಡಿಯೋದಲ್ಲಿ ನಾವು ಉಳಿದಂತ ಎಲ್ಲಾ ಸಮಸ್ಯೆಗಳನ್ನ ತಿಳಿದುಕೊಳ್ಳೋಣ. ಸೊ ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ನಿಮ್ಮ ಫ್ರೆಂಡ್ಸ್ ಹೊಸ ವಿಡಿಯೋನ ಶೇರ್ ಮಾಡಿ. ಹಾ, ಉಳಿದ ವಿಡಿಯೋಗಳಿಗಾಗಿ ಕೆಳಗೆ ಡಿಸ್ಕ್ರಿಪ್ಷನ್ ಚೆಕ್ ಮಾಡೋದನ್ನ ಮರಿಬೇಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.